ನಮಸ್ಕಾರ, ನನ್ನ ಹೆಸರು ರಾಜ್ಕಮಾಯಿ ಅಂತ, ಶ್ರೀಗಂಗಾ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಮಾತಾಡ್ತಾ ಇರೋದು.
ಜೂನ್ 11, 12, 2024ರಂದು ಕುರಿ ಮತ್ತು ಮೇಕೆ ಸಾಗಾಣಿಕೆ ಹಾಗೂ ಮೇವು ನಿರ್ವಹಣಾ ಕಾರ್ಯಕ್ರಮವನ್ನು, ಉಚಿತ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೇವು ನಿರ್ವಹಣೆ ಇರ್ಬೋದು, ಕುರಿ ಸಾಗಾಣಿಕೆ ಇರ್ಬೋದು, ಬ್ರೀಡಿಂಗ್ ಪರ್ಪಸ್ ಹೇಗ್ ಮಾಡೋದು, ಮತ್ತೆ ಹಾಗೆ.
ಈ ಕಾರ್ಯಕ್ರಮದಲ್ಲಿ ನಿಮಗೆ ಸಾಲ ಸೌಲಭ್ಯಗಳ ಬಗ್ಗೆ ಮತ್ತು ಅದರಿಂದ ಪ್ರಯೋಜನ ಹೇಗೆ ಹೇಗೆ ಲಾಭ ಪಡ್ಕೊಳ್ಳೋದ್ರ ಬಗ್ಗೆ ಎಲ್ಲ ನಿಮಗೆ ಮಾಹಿತಿಗಳನ್ನ ನೀಡಲಾಗುತ್ತದೆ. ನಿಮಗೆ 5 ಲಕ್ಷದಿಂದ ಹಿಡಿದು 5 ಕೋಟಿವರೆಗೆ ಸಾಲ ಸೌಲಭ್ಯಗಳ ಬಗ್ಗೆ ನಿಮಗೆ ಮಾಹಿತಿ ನೀಡಲಾಗುತ್ತದೆ. ವಿತ್ ಸಬ್ಸಿಡಿ ಅಂತ ಹೇಳಿದ್ರೆ ಸಹಾಯ ಧನದೊಂದಿಗೆ ಹೇಗೆ ಪಡೆಯೋದ್ರ ಬಗ್ಗೆ ನಿಮಗೆ ಮಾಹಿತಿ ನೀಡಲಾಗುತ್ತದೆ. ಯಾವ ಯಾವ ಅಪ್ಲಿಕೇಶನ್ಸ್ ಗಳಿದಾವೆ ಮತ್ತೆ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಗಳಲ್ಲಿ ಹೇಗೆ ತಗೊಂಡ್ಬೇಕು, ಅದರ ದಾಖಲಾತಿಗಳು ಏನೇನು ಪಡ್ಕೊಳ್ಬೇಕು, ರೆಡಿ ಮಾಡಿ ತಗೋಬೇಕು ಅನ್ನೋದ್ರ ಬಗ್ಗೆ ಎಲ್ಲಾ ತರದ ಮಾಹಿತಿಗಳನ್ನ ನೀಡಲಾಗುತ್ತದೆ.
ಕೊಳ್ಳೇಗಾಲದ ಬಸವೇಶ್ವರ ಬಡಾವಣೆಯ ಟಿಡಿಸಿ ಭವನದಲ್ಲಿ ಭಾಗವಹಿಸುವ ಮುಖಾಂತರ ಪ್ರಶಸ್ತಿ ಪತ್ರಗಳನ್ನ ಪಡ್ಕೋಬೇಕು. ಆ ಪ್ರಶಸ್ತಿ ಪತ್ರಗಳನ್ನ ಪಡ್ಕೊಳ್ಳೋ ಮುಖಾಂತರ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯಗಳನ್ನು ಪಡ್ಕೊಳ್ಳೋದಾಗಿರ್ಬೋದು, ಅದರ ವಿಸ್ತೃತವಾದಂತಹ ಎಲ್ಲ ಮಜಲುಗಳನ್ನು ತಿಳಿಸ್ಕೊಡ್ತಾರೆ. ಆ ಒಂದು ಸದುಪಯೋಗವನ್ನ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.